ನಮಸ್ಕಾರ ಗೆಳೆಯರೇ, ಸ್ಟಾಕ್ ಮಾರ್ಕೆಟ್ ಕನ್ನಡ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಮ್ಮ ತುಂಬಾ ವ್ಯೂವರ್ಸ್ ಕೇಳ್ತಿರೋಂಥ ಒಂದು I P O ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಆ I P O ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅನ್ಕೊಳ್ತೀನಿ. Ola electric I P O. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಹಲವಾರು ಎಕ್ಸ್ಪರ್ಟ್ಸ್ ಈ ಕಂಪನಿ ಬಗ್ಗೆ ತಮ್ಮ ಅನಿಸಿಕೆಗಳನ್ನ ಹಂಚ್ಕೊಂಡಿದ್ದಾರೆ, ಅದನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇದನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮಗೆ ಏನನ್ಸುತ್ತೋ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈಗಾಗಲೇ ಕಂಪನಿ ಬಗ್ಗೆ ಹೇಳಿದಾಗೆ Ola Electric Mobility Limited I P O company ಬಗ್ಗೆ ಆಲ್ಮೋಸ್ಟ್ ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಸ್ಟಿಲ್ ಒಂದ್ಸಲ ನೋಡೋದಾದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಶುರುವಾಗಿರುವಂತಹ company primarily manufacture electric vehicles and certain core components for electric vehicles such as battery packs, motors and vehicle frames at the Ola Future Factory. Electric vehicles manufacture ಮಾಡುತ್ತೆ, ಜೊತೆಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಗೆ ಸಂಬಂಧಪಟ್ಟಂತ ಕಾಂಪೋನೆಂಟ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಅದರಲ್ಲೂ especially battery packs, motors and vehicle frames. ಇದು ಕಂಪನಿಯ ಕೋರ್ ಬಿಸ್ನೆಸ್. ಹಾಗೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಸೆವೆನ್ ನ್ಯೂ ಪ್ರಾಡಕ್ಟ್ಸ್ ಅನ್ನ ಲಾಂಚ್ ಮಾಡಿದೆ, ಜೊತೆಗೆ ನಾಲ್ಕು ಅನೌನ್ಸ್ ಮಾಡಿದೆ, ಇನ್ನು ಲಾಂಚ್ ಮಾಡಿಲ್ಲ. ಹಾಗೆ ಕಂಪನಿಯ ಪ್ರಾಡಕ್ಟ್ ಗಳ ಬಗ್ಗೆ ಇಲ್ಲಿ ಕೆಲವೊಂದು ಮಾಹಿತಿ ಇದೆ, ಬೇಕಿದ್ರೆ ಓದ್ಕೊಳ್ಬಹುದು. ಹಾಗೆ ಕಂಪನಿಯ ಡಿಸ್ಟ್ರಿಬ್ಯೂಷನ್ ನೆಟ್ವರ್ಕ್ ಬಗ್ಗೆ ನೋಡೋದಾದ್ರೆ ಏಟ್ ಸೆವೆಂಟಿ ಎಕ್ಸ್ಪೀರಿಯನ್ಸ್ ಸೆಂಟರ್ಸ್ ಇದೆ, ನಾನೂರ ಮೂವತ್ತೊಂದು ಸರ್ವಿಸ್ ಸೆಂಟರ್ಸ್ ಇದೆ ಇಲ್ಲಿವರೆಗೂ ಇರುವಂತವು. ಹಾಗೆ ಕಂಪನಿಯ ಬಿಸ್ನೆಸ್ ಮಾಡೆಲ್ ಬಗ್ಗೆ ಇಲ್ಲಿ ನೋಡಬಹುದು. ತ್ರೀ ಕೀ ಸ್ಕೇಲಬಲ್ ಪ್ಲಾಟ್ಫಾರ್ಮ್ಸ್ ಇವರು ಮೆನ್ಷನ್ ಮಾಡಿದ್ದಾರೆ. R and D and technology platform with in house design and development of E V technologies and components. ಅಂದ್ರೆ ಕಂಪನಿ ಸ್ವತಃ ಆರ್ ಅಂಡ್ ಡಿ ಡಿವಿಷನ್ ಇಟ್ಕೊಂಡಿದೆ ಈ ಎಲೆಕ್ಟ್ರಿಕ್ ವೆಹಿಕಲ್ ಟೆಕ್ನಾಲಜೀಸ್ ಬಗ್ಗೆ ರಿಸರ್ಚ್ ಮಾಡ್ಲಿಕ್ಕೆ. ನಂತರ the adaptable production and supply chain platform, next D to C omni channel sales platform. ಇದು ಕಂಪನಿಯ ತ್ರೀ ಬಿಸ್ನೆಸ್ ಮಾಡೆಲ್ಸ್. ಹಾಗೆ ಇಲ್ಲಿವರೆಗೂ ಅಂದ್ರೆ March thirty first twenty twenty four data ಪ್ರಕಾರ ಒಂಬೈನೂರ ಐವತ್ತೊಂಬತ್ತು ಎಂಪ್ಲಾಯೀಸ್ ಇದ್ದಾರೆ. ಅದರಲ್ಲಿ ಒಂಬೈನೂರ ಏಳು ಪರ್ಮನೆಂಟ್ ಎಂಪ್ಲಾಯೀಸ್, ಐವತ್ತೆರಡು ಫ್ರೀಲ್ಯಾನ್ಸರ್ಸ್. ಹಾಗೆ ಕಂಪನಿ ನೋಡಬಹುದು dedicated to product development, vehicle and software development, vehicle design and cell development. So ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಎಂಪ್ಲಾಯೀಸ್ ಕೂಡ ಇದ್ದಾರೆ. ಕಂಪನಿ ಬಗ್ಗೆ ಆಯ್ತು ಸಮ್ ಬೇಸಿಕ್ ಇನ್ಫಾರ್ಮೇಶನ್. ಕಂಪನಿಯ ಫೈನಾನ್ಷಿಯಲ್ಸ್ ನೋಡಿದ್ರೆ ಇಲ್ಲಿ ನಾಲ್ಕು ವರ್ಷಗಳ ಡೇಟಾ ಕೊಟ್ಟಿದ್ದಾರೆ. ಅಸೆಟ್ಸ್ ಅಂತೂ ಯೂಶುವಲಿ ಇಂಪ್ರೂವೈಸ್ ಆಗುತ್ತೆ. ಹಾಗಾಗಿ ನಾವು ಡೈರೆಕ್ಟ್ ರೆವಿನ್ಯೂ ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಅಂತ. ರೆವಿನ್ಯೂನಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ನೂರ ಆರು ಕೋಟಿಯಿಂದ ಶುರುವಾಗಿ ನಾನೂರ ಐವತ್ತಾರು, ಎರಡ್ ಸಾವಿರದ ಏಳ್ನೂರ ಎಂಬತ್ತೆರಡು, ಐದ್ ಸಾವಿರದ ಇನ್ನೂರ ನಲವತ್ಮೂರು. ಬಟ್ ಪ್ಯಾಟ್ಗೆ ಬಂದ್ರೆ ಕಂಪನಿ ಲಾಸ್ ಅಲ್ಲಿರುವಂತಹ ಕಂಪನಿ, ಇಲ್ಲಿ ಲಾಭ ಇಲ್ಲ. ನೋಡ್ಬೋದು ಸಾವಿರದ ಐನೂರ ಎಂಬತ್ನಾಲ್ಕು ಕೋಟಿ ಲಾಸ್ ಇದೆ. ಅಂದ್ರೆ ಕಂಪನಿ ಬರ್ತಿರುವಂತ ರೆವಿನ್ಯೂಗಿಂತ ಎಕ್ಸ್ಟ್ರಾ ಖರ್ಚು ಮಾಡ್ತಾ ಇದೆ. ಯಾಕೆಂತಂದ್ರೆ ಇದು ಒಂದು ಗ್ರೋಯಿಂಗ್ ಸೆಕ್ಟರ್, ಈಗ ತಾನೇ ಕಂಡುಬಿಡ್ತಿರುವಂತಹ ಸೆಕ್ಟರ್. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಹೊರತು ಇವಾಗಲೇ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಸೊ ಅದೇ ರೀತಿ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ಇದೆ. ಇನ್ ಕೇಸ್ ಇಲ್ಲೇನಾದ್ರೂ ಅಲ್ಪ ಸ್ವಲ್ಪ ಪಾಸಿಟಿವ್ ಇದ್ದಿರು ಖಂಡಿತ ಅದಿನ್ನೂ ಬಿಗ್ ಪಾಸಿಟಿವ್ ಪಾಯಿಂಟ್ ಆಗೋದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡೋರ್ಗೆ. ಹಾಗೆ ರಿಸರ್ವ್ಸ್ ಅಂಡ್ ಸರ್ಪ್ಲಸ್ ವಿಚಾರಕ್ಕೆ ಬಂದ್ರೆ ಮೈನಸ್ ಅಲ್ಲಿ ಇದೆ ನೋಡಬಹುದು, ಎರಡ್ ಸಾವಿರದ ಎಂಟುನೂರು ಕೋಟಿ ಮೈನಸ್ ಇದೆ. ಮುಂಚೆ ಸ್ವಲ್ಪ ಪ್ಲಸ್ ಇತ್ತು, ಈಗ ಮೈನಸ್ ಇದೆ. ಬಾರೋಯಿಂಗ್ಸ್ ಕೂಡ ನೋಡಬಹುದು ಕಂಟಿನ್ಯೂಸ್ ಆಗಿ ಜಾಸ್ತಿ ಆಗಿದೆ. ಯಾಕಂದ್ರೆ ಕಂಪನಿ ಲಾಸ್ ಮೇಕಿಂಗ್ ಅಂತ ಅಂದಾಗ ಸಾಲ ತಗೊಳ್ಳೇಬೇಕಾಗುತ್ತೆ. ಅದೇ ರೀತಿ ಸಾಲವನ್ನ ತಗೊಂಡಿದೆ ಕಂಪನಿ. ಸೊ ಫೈನಾನ್ಷಿಯಲಿ ಅಷ್ಟೇನು ಸ್ಟ್ರಾಂಗ್ ಇಲ್ಲ, ಬಟ್ ಯೂಶುವಲಿ ಎಮರ್ಜಿಂಗ್ ಸೆಕ್ಟರ್ ಅಲ್ಲಿ ಇದೇ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಬಿಗಿನಿಂಗ್ ಅಲ್ಲಿ. ಬಟ್ ಹೋಗ್ತಾ ಹೋಗ್ತಾ ಅದು ಇಂಪ್ರೂವ್ ಆಗುತ್ತೆ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆದಾಗೆ. ಸೊ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಬೇಕು, ಆಗ ಕಂಪನಿ ಪ್ರಾಫಿಟಬಲ್ ಬರುತ್ತೆ. ಇನ್ ಕೇಸ್ ಬಿಸ್ನೆಸ್ ನಡೀಲಿಲ್ಲ ಅಂತಂದ್ರೆ ಅಬ್ವಿಯಸ್ಲಿ ಲಾಸ್ ಜಾಸ್ತಿನೇ ಆಗುತ್ತೆ ಅಥವಾ ಕಂಪನಿನೇ ಮುಳುಗೋಗುವಂತ ಚಾನ್ಸಸ್ ಕೂಡ ಇರುತ್ತೆ. ಆದ್ರೆ ಇದು ಒಂದು ಎಮರ್ಜಿಂಗ್ ಸೆಕ್ಟರ್, ಹಾಗಾಗಿ ಹೋಪ್ಸ್ ಮೇಲೆ ತುಂಬಾ ಜನ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದಾರೆ ಕೂಡ. ನಂತರ I P O details ಗೆ ಬಂದ್ರೆ ಆಗಸ್ಟ್ ಎರಡನೇ ತಾರೀಕು ಅಂದ್ರೆ ನಿನ್ನೆ ಈಗಾಗಲೇ ಓಪನ್ ಆಗಿದೆ. ಆಗಸ್ಟ್ ಆರಕ್ಕೆ ಕ್ಲೋಸ್ ಆಗುತ್ತೆ ಮಂಗಳವಾರ. Face value ten rupees per share ಇದೆ. ಪ್ರೈಸ್ ಬ್ಯಾಂಡ್ ಎಪ್ಪತ್ತೆರಡರಿಂದ ಎಪ್ಪತ್ತಾರು ರೂಪಾಯಿ ಇದೆ. One ninety five shares per lot ಇದೆ. ಹಾಗೆ ಟೋಟಲ್ ಇಶ್ಯೂ ಸೈಜ್ ಬಂದು ಆರ್ ಸಾವಿರದ ನೂರ ನಲವತ್ತೈದು ಕೋಟಿ. ಫ್ರೆಶ್ ಇಶ್ಯೂ ಅದರಲ್ಲಿ ಐದ್ ಸಾವಿರದ ಐನೂರು ಕೋಟಿ, ಇನ್ನು ಆರ್ನೂರ ನಲವತ್ತೈದು ಕೋಟಿ ಮಾತ್ರ ಆಫರ್ ಫಾರ್ ಸೇಲ್. ಅಂದ್ರೆ ಈಗಾಗಲೇ ಮುಂಚೆ I P ಒಗೆ ಮುಂಚೆ ಇನ್ವೆಸ್ಟ್ ಮಾಡಿರುವಂತಹ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನ ಸೇಲ್ ಮಾಡ್ತಿದ್ದಾರೆ. ಆರ್ನೂರ ನಲವತ್ತೈದು ಕೋಟಿ ಮೊತ್ತದ ಸ್ಟೇಕ್. ಇನ್ನು ಉಳಿದಂತ ಐನೂರು ಐದ್ ಸಾವಿರದ ಐನೂರು ಕೋಟಿ ಏನಿದೆ ಇದು ಕಂಪನಿಗೆ ಹೋಗುತ್ತೆ, ಕಂಪನಿಯ ಬಿಸ್ನೆಸ್ ಎಕ್ಸ್ಪಾನ್ಷನ್ಗೆ ಇರಬಹುದು. ಅದನ್ನ ಅಬ್ಜೆಕ್ಟಿವ್ ಅಲ್ಲಿ ನೋಡೋಣ, ಒಂದ್ಸಲ ನೋಡ್ಕೊಂಡು ಬಂದ್ಬಿಡೋಣ ಫಸ್ಟ್ ಅಬ್ಜೆಕ್ಟಿವ್ಸ್ ಅನ್ನ, ಆಗ ನಮ್ಗಿನ್ನು ಕ್ಲಿಯರ್ ಮಾಹಿತಿ ಸಿಗತ್ತೆ. ನೋಡ್ಬೋದು ಕಂಪನಿಯ ಉದ್ದೇಶ ಏನು I P O ತರ್ತಿರೋದಕ್ಕೆ. Capital expenditure to be incurred by its subsidiary O C T for expansion of the capacity of its cell manufacturing plant from five gigawatt to six point four gigawatt, classified as phase two under the expansion plan. So company business expansion ಮಾಡ್ಲಿಕ್ಕೆ ಫಂಡ್ ರೈಸ್ ಮಾಡ್ತಾ ಇದೆ I P O ಮೂಲಕ. ನಂತರ ರೀಪೇಮೆಂಟ್ ಆರ್ ಪ್ರೀಪೇಮೆಂಟ್ ಅಂದ್ರೆ ಈಗಾಗಲೇ ತಗೊಂಡಿರುವಂತ ಲೋನ್ ಅನ್ನ ರೀಪೇಮೆಂಟ್ ಮಾಡಬಹುದು. ಹಾಗೆ investment into research and product development ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇದೊಂದು ಎಮರ್ಜಿಂಗ್ ಸೆಕ್ಟರ್ ಆಗಿರೋದ್ರಿಂದ ಆರ್ ಎನ್ ಡಿ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡುತ್ತೆ. ಹಾಗಾಗಿ ಅಲ್ಲೂ ಕೂಡ ಕಂಪನಿ ಇನ್ವೆಸ್ಟ್ ಮಾಡಬಹುದು. ನಂತರ expenditure to be incurred for organic growth initiatives ಅಂದ್ರೆ ಆರ್ಗ್ಯಾನಿಕ್ ಗ್ರೋತ್ ಅಂತಂದ್ರೆ ಸೇಮ್ ಸೆಗ್ಮೆಂಟ್, ಈಗ ಎಲೆಕ್ಟ್ರಿಕ್ ವೆಹಿಕಲ್ ಸೆಗ್ಮೆಂಟ್ ಏನಿದೆ ಅದರಲ್ಲಿ ಗ್ರೋತ್ ಇನಿಷಿಯೇಟಿವ್ಸ್ ಗೆ ಹೇಳ್ತಿದೆ. ನಂತರ general corporate purpose. Over all ಉದ್ದೇಶ ಒಳ್ಳೇದಿದೆ, ಕಂಪನಿಯ ಬಿಸ್ನೆಸ್ ಅನ್ನ ಬೆಳೆಸುವಂತ ಉದ್ದೇಶ ಇಟ್ಕೊಂಡು ಕಂಪನಿ I P ನ ಅನೌನ್ಸ್ ಮಾಡಿದೆ. ಸೊ ನಂತರ ಡೀಟೇಲ್ಸ್ ಗೆ ಬಂದ್ರೆ ವಾಪಸ್ ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, seven rupees per share only for employees. ನಂತರ book built issue N S C B S C ಎರಡರಲ್ಲೂ ಲಿಸ್ಟ್ ಆಗುತ್ತೆ. ಸೊ ನಂತರ ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ ಎರಡನೇ ತಾರೀಕು ಈಗಾಗಲೇ ಓಪನ್ ಆಗಿದೆ, ಆರನೇ ತಾರೀಕು ಕ್ಲೋಸ್ ಆಗುತ್ತೆ, ಏಳನೇ ತಾರೀಕು ಅಲಾಟ್ಮೆಂಟ್ ಇರುತ್ತೆ, ಎಂಟನೇ ತಾರೀಕಿಂದ ರೀಫಂಡ್ ಶುರುವಾಗುತ್ತೆ. ಎಂಟನೇ ತಾರೀಕಿಗೆ ಅಲಾಟ್ ಆದವರಿಗೆ ಷೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ಒಂಬತ್ತಿರುತ್ತೆ. ಹಾಗೆ ರಿಟೇಲ್ ಪೋರ್ಷನ್ ಅಲ್ಲಿ ಮಿನಿಮಮ್ ಒನ್ ಲಾಟ್ ನೂರ ತೊಂಬತ್ತೈದು ಶೇರ್ಸ್ ಹದಿನಾಲ್ಕು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ಬೇಕಾಗುತ್ತೆ. ಮ್ಯಾಕ್ಸಿಮಮ್ ಹದಿಮೂರು ಲಾಟ್ ಅಪ್ಲೈ ಮಾಡಬಹುದು. ಎರಡ್ ಸಾವಿರದ ಐನೂರ ಮೂವತ್ತೈದು shares one lakh ninety two thousand six sixty rupees ಬೇಕಾಗುತ್ತೆ. ಎಸ್ ಎಚ್ ಎನ್ ಐಲಿ ಮಿನಿಮಮ್ ಹದಿನಾಲ್ಕು ಲಾಟು ಮ್ಯಾಕ್ಸಿಮಮ್ ಅರವತ್ತೇಳು ಲಾಟ್ ವರೆಗೂ ಅಪ್ಲೈ ಮಾಡಬಹುದು. ಒಂಬತ್ತು ಲಕ್ಷ ತೊಂಬತ್ತೆರಡು ಸಾವಿರದ ಒಂಬೈನೂರ ನಲವತ್ತು ರೂಪಾಯಿ ಬೇಕಾಗುತ್ತೆ. ಬಿ ಎಚ್ ಎನ್ ಐಲಿ ಅರವತ್ತೆಂಟು ಲಾಟ್ ಹತ್ತು ಲಕ್ಷದ ಏಳು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬೇಕಾಗುತ್ತೆ. ಹಾಗೆ ರಿಸರ್ವೇಶನ್ ವಿಚಾರಕ್ಕೆ ಬಂದ್ರೆ ಕ್ಯೂ ಐ ಬಿಗೆ ಅರೌಂಡ್ ತರ್ಟಿ ಪರ್ಸೆಂಟ್ ರಿಸರ್ವೇಶನ್ ಇದೆ, ಎನ್ ಐ ಗೆ ಫಿಫ್ಟೀನ್ ಪರ್ಸೆಂಟ್ ಇದೆ, ರಿಟೇಲ್ಗೆ ಟೆನ್ ಪರ್ಸೆಂಟ್ ಇದೆ, ಎಂಪ್ಲಾಯೀಸ್ಗೆ ಜೀರೋ ಪಾಯಿಂಟ್ ಒನ್ ಪರ್ಸೆಂಟ್ ಇದೆ. ಸೊ ಬರೀ ಟೆನ್ ಪರ್ಸೆಂಟ್ ಮಾತ್ರ ರಿಟೇಲ್ ಕೆಟಗರಿಗೆ ರಿಸರ್ವೇಶನ್ ಇದೆ. ಸೊ ತುಂಬಾ ಕಡಿಮೆ ಅಂತಾನೆ ಹೇಳ್ಬೋದು. ಓವರ್ ಆಲ್ ಈ ಕಂಪನಿಯ I P O ವಿಚಾರಕ್ಕೆ ಬಂದ್ರೆ ಇದು ಒಂದು ಎಮರ್ಜಿಂಗ್ ಸೆಕ್ಟರ್. ಇಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ಕೂಡ ಇದೆ, ಡಿಸ್ಅಡ್ವಾಂಟೇಜಸ್ ಕೂಡ ಇದೆ. ಸೊ ನಾವು ಈಗಾಗಲೇ ಸಾಕಷ್ಟು ಸಲ ನೋಡಿದೀವಿ, ಸಾಕಷ್ಟು ಇನ್ಸ್ಟಾನ್ಸಸ್ ಅನ್ನ ನೋಡಿದೀವಿ ಇದಕ್ಕಿದಾಗೆ ಬೆಂಕಿ ಹತ್ಕೊಂಡಿರುವಂತಹ ಸ್ಕೂಟರ್ ಗಳನ್ನ. ಹಾಗಾಗಿ ಆ ಒಂದು ರಿಸ್ಕ್ ಕೂಡ ಇದೆ. ಬಟ್ ಯೂಶುವಲಿ ಬಿಗಿನಿಂಗ್ ಟೈಮ್ ಅಲ್ಲಿ ಇವೆಲ್ಲನೂ ಕೂಡ ಇರುತ್ತೆ. ಆ ಎಲ್ಲ ಸಮಸ್ಯೆಗಳನ್ನ ತೀರಿಸಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡೋದೇ ಕಂಪನಿಯ ಉದ್ದೇಶ ಆಗಿರುತ್ತೆ.
ಹಾಗೆ ಕಮ್ ಬ್ಯಾಕ್ ಮಾಡಿದ್ರೆ ಖಂಡಿತ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. But future oriented business, so ಅದ್ರ ಬಗ್ಗೆ ಕೂಡ ಗಮನ ಹರಿಸಬೇಕಾಗುತ್ತೆ. ಜೊತೆಗೆ ಲಾಸ್ ಮೇಕಿಂಗ್ ಕಂಪನಿ ಸದ್ಯದ ಮಟ್ಟಿಗೆ. ಮುಂದೆ ಪ್ರಾಫಿಟ್ ಅನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ರೆ, ಹೇಗೆ ನಾವು ಝೊಮ್ಯಾಟೊ ನೋಡ್ತಾ ಇದೀವಿ ಇತ್ತೀಚಿನ ದಿನಗಳಲ್ಲಿ, ಆ ರೀತಿ ಆಗ ಖಂಡಿತ ಕಂಪನಿಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಎಲ್ಲ ಸಾಧ್ಯತೆಗಳಿರುತ್ತೆ. ಹಾಗೆ ನಾವು ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ನಮಗೆ ಇಂಪಾರ್ಟೆಂಟ್ ಏನಾಗುತ್ತೆ? Grey market premium. So grey market premium ನೋಡಿದ್ರೆ ಏಯ್ಟ್ ರುಪೀಸ್ ಟ್ರೇಡ್ ಆಗ್ತಿದೆ ಅಪ್ಡೇಟೆಡ್. ಅಂದ್ರೆ ಇವತ್ತು ಒಂದೂವರೆಗೆ ಅಪ್ಡೇಟ್ ಆಗಿರುವಂತ ಡೇಟಾ ಇದು. ಇಶ್ಯೂ ಪ್ರೈಸ್ ಅಪ್ಪರ್ ಬ್ಯಾಂಡ್ ಬಂದು ಎಪ್ಪತ್ತಾರು ರೂಪಾಯಿ ಇದೆ. ಏಟ್ ರುಪೀಸ್ ಅಂತಂದ್ರೆ just ten point five percent premium ಅಲ್ಲಿ ಟ್ರೇಡ್ ಆಗ್ತಾ ಇದೆ. So, ತುಂಬಾ ದೊಡ್ಡ ಮಟ್ಟದ ಲಾಭ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ ಆಸ್ ಆಫ್ now. ನಾಳೆ ನಾಡಿದ್ರಲ್ಲಿ ಚೇಂಜ್ ಆಗ್ಬೋದು, ಲಿಸ್ಟಿಂಗ್ ಡೇ ಒಳಗಡೆ ಚೇಂಜ್ ಆಗ್ಬೋದು, ಯಾಕಂದ್ರೆ ಇದು ಪ್ರತಿದಿನ ಕೂಡ ಚೇಂಜ್ ಆಗುತ್ತೆ. So, ಹಾಗಾಗಿ ಕರೆಂಟ್ ಸಿಚುಯೇಷನ್ ನೋಡಿದ್ರೆ ಬರೀ ಟೆನ್ ಪರ್ಸೆಂಟ್ ಇದೆ. ಸೊ ನಾನು ಯೂಶಲಿ ಒಂದು ಟಾರ್ಗೆಟ್ ಅನ್ನ ನಿಮ್ಗೆ ಹೇಳ್ತಾ ಇರ್ತೀನಿ. ಸೊ ನಾನು ಪರ್ಸನಲಿ ನಾನೇನ್ ಫಾಲೋ ಮಾಡ್ತೀನಿ ಅನ್ನೋದ್ರ ಬಗ್ಗೆ. ಸೊ ನೀವು ನಿಮ್ಮ ಇಷ್ಟ, ಅಪ್ಲೈ ಮಾಡೋದು ಬಿಡೋದು ಬೇರೆ ವಿಚಾರ. ಬಟ್ ನಾನು ನನ್ನ ಪರ್ಸನಲ್ ಒಪಿನಿಯನ್ ಶೇರ್ ಮಾಡೋದಾದ್ರೆ at least twenty five percent target ಅನ್ನ ಇಟ್ಕೊಂಡಿರ್ತೀನಿ ಪ್ರೀಮಿಯಂ ಶಾರ್ಟ್ ಟರ್ಮ್ ಗೇನ್ ಹೋಗೋದಾದ್ರೆ. ಇನ್ ಕೇಸ್ ನೀವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಗೆ ಹೋಗ್ತೀವಿ, ಫ್ಯೂಚರ್ ಇರುವಂತಹ ಸೆಕ್ಟರ್ ಅಂತಂದ್ರೆ ಅದು ಬೇರೆ ವಿಚಾರ. ಬಟ್ ಶಾರ್ಟ್ ಟರ್ಮ್ ಗೇನ್ಗೆ ಹೋಗೋದಾದ್ರೆ ನಮಗೆ ಗ್ರೇ ಮಾರ್ಕೆಟ್ ಪ್ರೀಮಿಯಂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ at least twenty five percent target ಇಟ್ಕೊಂಡ್ರೆ ಐದತ್ತು ಪರ್ಸೆಂಟ್ ಏರುಪೇರು ಆದ್ರೂ ಕೂಡ ನಮಗೆ ಲಾಸ್ ಆಗುವಂತ ಚಾನ್ಸಸ್ ಕಡಿಮೆ ಇರುತ್ತೆ. ಆ ನಿಟ್ಟಿನಲ್ಲಿ ನಾನು ಪ್ರಯತ್ನ ಪಡ್ತೀನಿ usually. So below twenty five percent ಇದ್ರೆ ಅಪ್ಲೈ ಮಾಡಕ್ ಹೋಗೋದಿಲ್ಲ, ಅವಾಯ್ಡ್ ಮಾಡ್ತೀನಿ ಅಂತ I P ಒನ. ಸೊ ಆ ಕ್ಯಾಟಗರಿ ನೋಡಿದ್ರೆ ಇದು ಅಪ್ಲೈ ಮಾಡೋದಕ್ಕಿಂತ ಅವಾಯ್ಡ್ ಮಾಡೋದು ಬೆಟರ್ ಅನ್ಸುತ್ತೆ. ಬಟ್ ನಾವ್ ಇದನ್ನ ಆ ಪಾಯಿಂಟ್ ಅಲ್ಲಿ ನೋಡ್ಲಿಕ್ಕೆ ಆಗೋದಿಲ್ಲ, ಯಾಕೆಂತಂದ್ರೆ ಒಂದು ಫ್ಯೂಚರ್ ಓರಿಯೆಂಟೆಡ್ ಬಿಸ್ನೆಸ್ ಆಗಿರೋದ್ರಿಂದ. ಹಾಗಂತ I P ಒದಲ್ಲೇ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಅಂತ ಡಿಸೈಡ್ ಮಾಡೋಕ್ಕೂ ಕಷ್ಟ, ಯಾಕೆಂತಂದ್ರೆ ಒಂದು ಲಾಸ್ ಮೇಕಿಂಗ್ ಕಂಪನಿ, ಆ ಕಾರಣಕ್ಕಾಗಿ. ಹಾಗಾಗಿ ನನ್ನ ಪ್ರಕಾರ wait and watch policy better ಅನ್ಸುತ್ತೆ, ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡೋವರೆಗೂ ಬಿಸ್ನೆಸ್ ವೈಸ್. ಹಾಗೆ ಕೆಲವು ಎಕ್ಸ್ಪರ್ಟ್ಸ್ ಏನ್ ಹೇಳ್ತಾರೆ, ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳೋಣ. ನೋಡಬಹುದು, Ola Electric I P O gets steady response on day one. Here is what top brokers said. So Geojit Financial Services ಅವ್ರು ಏನ್ ಹೇಳಿದ್ದಾರೆ ನೋಡಬಹುದು. Benefiting from the government incentives and scalable model, Ola Electric is well positioned to leverage India's E V market and explore international opportunities. Despite current profitability challenges and valuation concerns, the brokerage recommends subscribe rating for high risk investors with a long term outlook. So ನಾನೇನ್ ಹೇಳಿದೆ, ಲಾಂಗ್ ಟರ್ಮ್ ಹೋಗೋದಾದ್ರೆ ಬೇರೆ ವಿಚಾರ ಅಂತ ಹೇಳಿದೆ. ಇವರು ಸೇಮ್ ಹೇಳ್ತಾರೆ, ಇನ್ ಕೇಸ್ ನಿಮ್ಮ ಔಟ್ಲುಕ್ ಲಾಂಗ್ ಟರ್ಮ್ ಇದ್ರೆ, ಅದರಲ್ಲೂ ಹೈ ರಿಸ್ಕ್ ಕ್ಯಾಟಗರಿ ಆದ್ರೆ, ಸೊ ಹೈ ರಿಸ್ಕ್ ತಗೊಳ್ಳೋ ಅಂತ ಇನ್ವೆಸ್ಟರ್ಸ್, ರಿಸ್ಕ್ ಬೇಡ ಅನ್ನೋರು ಅವಾಯ್ಡ್ ಮಾಡಬೇಕು. ಹೈ ರಿಸ್ಕ್ ತಗೊಳಕ್ ರೆಡಿ ಇರೋರು, ಲಾಂಗ್ ಟರ್ಮ್ ಔಟ್ಲುಕ್ ಇಟ್ಕೊಂಡಿರೋರು ಬೇಕಿದ್ರೆ ಅಪ್ಲೈ ಮಾಡ್ಬೋದು ಅಥವಾ ಟ್ರೈ ಮಾಡ್ಬೋದು ಅಂತ ಹೇಳ್ತಿದ್ದಾರೆ. ನಂತರ ಆನಂದ್ ರತಿ ಅವರು ಏನ್ ಹೇಳ್ತಿದ್ದಾರೆ? Ola has significant headroom to grow in coming years. ಅಂದ್ರೆ ಅಬ್ವಿಯಸ್ಲಿ ಅದು ಚಾನ್ಸಸ್ ಇದೆ, ಕಮಿಂಗ್ ಇಯರ್ಸ್ ಅಲ್ಲಿ ಒಳ್ಳೆ ಬೆಳವಣಿಗೆ ಆಗ್ಬೋದು ಇ ವಿ ಸೆಕ್ಟರ್. ಆ ಒಂದು ಹೋಪ್ಸ್ ಮೇಲೆ ಅವರು ಕೂಡ ಹೇಳ್ತಿದ್ದಾರೆ. Led by favourable market conditions, ಚೆನ್ನಾಗಿದೆ ಮಾರ್ಕೆಟ್ ಕಂಡೀಷನ್ಸ್ ಕೂಡ, regulatory norms and the higher capacity utilization of Ola Future Factory on yearly basis, said the brokerage while recommending a subscribe. ಇವರು ಕೂಡ ಸಬ್ಸ್ಕ್ರೈಬ್ ಕೊಡ್ತಿದ್ದಾರೆ, ಅದು ಕೂಡ ಲಾಂಗ್ ಟರ್ಮ್ ವ್ಯೂ ನಲ್ಲಿ. ಇನ್ ಕ್ರೆಡ್ ವೀಕ್ ಇಕ್ವಿಟೀಸ್ ಇವರು ಕೂಡ ಹಲವು ಪಾಯಿಂಟ್ಸ್ ಅನ್ನ ಎಕ್ಸ್ಪ್ಲೈನ್ ಮಾಡಿದ್ದಾರೆ, ನೋಡಬಹುದು. It is constructive on I P O. ಯಾವುದೇ ಡಿಸಿಷನ್ ಅನ್ನ ಇವರು ಮಾಡ್ತಿಲ್ಲ ಅಂತ ಹೇಳ್ಬೋದು. ಎಲ್ ಕೆ ಪಿ ಸೆಕ್ಯೂರಿಟೀಸ್ ಅವರು ಇವರು ಕೂಡ ಅದೇ ಹೇಳ್ತಿದ್ದಾರೆ, It recommend subscribing to this I P O with a long term perspective. Same ಇವರು ಕೂಡ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಹೇಳ್ತಿದ್ದಾರೆ.
ನಂತರ ಬಿ ಪಿ ವೆಲ್ತ್ ಇವರು ಕೂಡ ಸಬ್ಸ್ಕ್ರೈಬ್ ರೇಟಿಂಗ್ ಕೊಟ್ಟಿದ್ದಾರೆ with medium to long term perspective ಅಲ್ಲಿ. ಕೆನರಾ ಬ್ಯಾಂಕ್ ಸೆಕ್ಯೂರಿಟೀಸ್ ಅವರು ಕೂಡ while assigning subscribe various points ಅನ್ನ ಇವರು ಮೆನ್ಷನ್ ಮಾಡಿದ್ದಾರೆ. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು, ವಿಡಿಯೋನ ಪಾಸ್ ಮಾಡಿ. ನಂತರ ಸ್ವಸ್ತಿಕಾ ಇನ್ವೆಸ್ಟ್ಮೆಂಟ್ ಇವರು ನ್ಯೂಟ್ರಲ್ ರೇಟಿಂಗ್ ಅನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ undoubtedly more time will be needed to turn the corner to eliminate the losses. ಅಂದ್ರೆ ಲಾಸಸ್ ಅನ್ನ ರಿಕವರ್ ಮಾಡಿ ಪ್ರಾಫಿಟ್ ಬರ್ಲಿಕ್ಕೆ ಸಾಕಷ್ಟು ಸಮಯ ಬೇಕು. ಸೊ ಹಾಗಾಗಿ ನ್ಯೂಟ್ರಲ್ ರೇಟಿಂಗ್ ಅನ್ನ ಇವರು ಕೊಟ್ಟಿದ್ದಾರೆ. ಸೊ ಇದು ಹಲವು ಬ್ರೋಕರೇಜ್ ಫರ್ಮ್ಸ್ ಗಳ ಸ್ಟ್ಯಾಂಡ್ ಆಗಿದೆ ola electric I P O ಮೇಲೆ. ಸೊ ಈಗಾಗಲೇ ನಿನ್ನೆ ಓಪನ್ ಆಗಿರೋದ್ರಿಂದ ಬಿಡ್ಡಿಂಗ್ ಎಷ್ಟು ಬಂದಿದೆ ಅಂತ ನಾವು ಒಂದ್ಸಲ ನೋಡೋಣ. ನೋಡಬಹುದು, ಕ್ಯೂ ಐ ಬಿ ಪೋರ್ಷನ್ ಅಲ್ಲಿ ಇನ್ನೂ ಯಾರು ಅಪ್ಲೈ ಮಾಡಿಲ್ಲ. ಎನ್ ಐ ಅಲ್ಲಿ zero point two times applications ಬಂದಿದೆ. ರಿಟೇಲ್ ಅಲ್ಲಿ ಈಗಾಗಲೇ ಓವರ್ ಸಬ್ಸ್ಕ್ರೈಬ್ ಆಗಿದೆ, one point seven times over subscribe ಆಗಿದೆ ಒಂದೇ ದಿನ. ಎಂಪ್ಲಾಯಿ ಪೋರ್ಷನ್ ಅಲ್ಲೂ ಕೂಡ ಭರ್ಜರಿ ರಿಯಾಕ್ಷನ್ ಬಂದಿದೆ, five point four two times ಆಗಿದೆ. Overall zero point three eight times ಆಗಿದೆ. ಸೋಮವಾರ ಹಾಗೂ ಮಂಗಳವಾರ ಓಪನ್ ಇರುತ್ತೆ, ಖಂಡಿತ ಇದು ಜಾಸ್ತಿ ಆದೇ ಆಗುತ್ತೆ. ಓವರ್ ಸಬ್ಸ್ಕ್ರೈಬ್ ಅಂತೂ ಪಕ್ಕ ಆಗುತ್ತೆ. ಬಟ್ ಶಾರ್ಟ್ ಟರ್ಮ್ ವಿಷನ್ ಇಟ್ಕೊಂಡು ಲಿಸ್ಟಿಂಗ್ ಗೇನ್ಗಾಗಿ ಹೋಗೋದಾದ್ರೆ ಖಂಡಿತ ಅವಾಯ್ಡ್ ಮಾಡೋದು better. In case long term vision ಇಟ್ಕೊಂಡು ನೀವು ಫ್ಯೂಚರ್ ನೋಡಿ ರಿಸ್ಕ್ ತಗೊಳ್ತೀರಿ ಅಂತಂದ್ರೆ ಅದು ನಿಮಗೆ ಬಿಟ್ಟ ವಿಚಾರ. So ನಾನಂತೂ ಸದ್ಯದ ಮಟ್ಟಿಗೆ ಅವಾಯ್ಡ್ ಮಾಡ್ತೀನಿ ಇದನ್ನ, because ಒಂದು ಲಾಸ್ ಮೇಕಿಂಗ್ ಕಂಪನಿ, ಲಾಂಗ್ ಟರ್ಮ್ಗೆ ನಾನಂತೂ ಪ್ರಿಫರ್ ಮಾಡೋದಿಲ್ಲ. ಒನ್ಸ್ ಕಂಪನಿ ಪ್ರಾಫಿಟಬಲ್ ಬಂದ್ರೆ ಲೈಕ್ ಝೊಮ್ಯಾಟೊ ತರ ಆಗ ಕನ್ಸಿಡರ್ ಮಾಡ್ಬೋದು. ಖಂಡಿತ ಅಷ್ಟರಲ್ಲಿ ಎಪ್ಪತ್ತು ರೂಪಾಯಲ್ಲಿ ಏನಿರಲ್ಲ ಸ್ಟಾಕ್, ನೂರ ಎಪ್ಪತ್ತು ಆಗ್ಬೋದು, ಇನ್ನೂರ ಎಪ್ಪತ್ತು ಆಗ್ಬೋದು, ಬಟ್ ತೊಂದರೆ ಇಲ್ಲ, ನನಗೆ ಸೇಫ್ಟಿ ಇರುತ್ತೆ. ಸೊ ನಾನು ನನ್ನ ಕ್ಯಾಪಿಟಲ್ ಸೇಫ್ಟಿ ಫಸ್ಟ್ ಪ್ರಿಫರೆನ್ಸ್, ಹಾಗಾಗಿ ನಾನು ಆ ಕಡೆ ಗಮನ ಕೊಡ್ತೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಬೋದು. ಖಂಡಿತ ನನ್ನ ಮಾತನ್ನ ಕೇಳಿ ನೀವೇನು ಅವಾಯ್ಡ್ ಮಾಡೋದ್ ಬೇಕಿಲ್ಲ, ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ನೀವು ಮಾಡಿ. ಸೊ ನಾನು ನನ್ನ ಒಪಿನಿಯನ್ ನಿಮ್ ಜೊತೆ ಹಂಚ್ಕೊಂಡಿದ್ದೀನಿ ಅಷ್ಟೇ. ಸೊ ನೀವು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ನಿಮ್ಗೆ ಇಗ್ನೋರ್ ಮಾಡ್ಬೇಕು ಅನ್ಸಿದ್ರೆ, ಇಲ್ಲ ಅಪ್ಲೈ ಮಾಡೋಣ ಟ್ರೈ ಮಾಡೋಣ ಅನ್ಸಿದ್ರೆ ಟ್ರೈ ಮಾಡ್ಬೋದು, ಅದ್ರಲ್ಲಿ ಏನ್ ತಪ್ಪಿಲ್ಲ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.